ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ತೊಗೊಳ್ತೀವಿ ಎಫ್ ಐ ಆರ್ ಮಾಡ್ತೀವಿ ತನಿಖೆ ಮಾಡ್ತೀವಿ ಅದರಲ್ಲಿ ಏನಾದರೂ ಸತ್ಯಾಂಶಗಳು ಕಂಡು ಬಂದರೆ ಕಾನೂನು ಪ್ರಕಾರ ಕ್ರಮ ತೊಗೊಳ್ತೀವಿ ಇಷ್ಟೇ ನಾವು ಮಾಡ್ತಾ ಇರೋದು ನಾವು ಯಾರ ಮೇಲೂ ಕೂಡ ಸ್ಟೇ ಸೇಡಿನ ರಾಜಕಾರಣ ಮಾಡ್ತೀವಿ ಇನ್ನೂ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಅವರು ರಾಜಕಾರಣ ಮಾಡಿ ಇದನ್ನು ಹೌದಲ್ಲ ಪೊಲೀಸಿಗೆ ತನಿಖೆ ಕೊಟ್ಟಿದ್ದೀರಿ ಲೋಕಾಯುಕ್ತಕ್ಕೆ ತನಿಖೆ ಕೊಟ್ಟಿದ್ದೀರಿ ಅಂದ ಮೇಲೆ ಅದು ತನಿಖೆ ಆಗೋವರೆಗೂ ಕಾಯಬೇಕಲ್ವಾ ರಾಜಕಾರಣ ಮಾಡೋದು ಅವರು ಮಾಡ್ತಾ ಇದ್ದಾರಾ ನಾವು ಮಾಡ್ತಾ ಇದ್ದೀವ ಸರ್ ಕಳೆದ ತಿಂಗಳು ಫ್ಲೈಓವರ್ ಅವಘ ಅವಘಡದಿಂದ ತಮ್ಮ ಎ ಎಸ್ ಐ ಒಬ್ಬರು ಸಾವನ್ನಪ್ಪಾರೆ ಸರ್ ಹತ್ತೊಂಬತ್ತು ಜನರ ಮೇಲೆ ಎಫ್ ಆಗುತ್ತೆ ಹನ್ನೆರಡು ಜನರು ಮಾತ್ರ ಬಂದಿದೆ ಸರ್ ಇಲ್ಲಿವರೆಗೂ ಅರೆಸ್ಟ್ ಮಾಡಿಲ್ಲ ಸರ್ ನಾವು ವಿಚಾರ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ ಅದು ನನ್ ಗಮನದಲ್ಲಿಲ್ಲ ಅದು ವಿಚಾರ ಮಾಡ್ತೀನಿ ಅಕ್ಕಿ ಒತ್ತಡ ಇದೆ ಸರ್ ಇದ್ರ ಮೇಲೆ ಗೊತ್ತಿಲ್ಲಪ್ಪ ನನ್ಗೆ ಅಂದ್ರೆ ನೀವು ಮತ್ತೆ ಏನ್ ಹೇಳ್ತೀರಿ ನನಗೆ ಅದು ವಿಷಯ ಗೊತ್ತಿಲ್ಲ ಅದನ್ನ ವಿಚಾರ ಮಾಡೋಣ ಹಂಗೇನಾದ್ರು ಆ ರೀತಿ ಸೆಲೆಕ್ಟಿವ್ ಆಗಿ ಮಾಡಿದ್ರೆ ಅದನ್ನ ವಿಚಾರ ಮಾಡಿ ಸೂಚನೆ ಕೊಡ್ತೀನಿ ಸರ್ ಮೋಡ ಸಂಬಂಧಪಟ್ಟಂತೆ ಬಿಜೆಪಿ ದೊಡ್ಡ ರ್ಯಾಲಿ ಮಾಡ್ಲಿಕ್ಕೆ ಒಂದು ಎರಡನೇ ಹಂತದ ಹೋರಾಟ ಮಾಡ್ಲಿಕ್ಕೆ ಇಷ್ಟ ಆಗ್ರಿ ಕೌಂಟರ್ ಕೊಡ್ಲಿಕ್ಕೆ ನೀವೇನಾದ್ರು ನಿಮ್ಮ ತೌದು ಕರ್ಕೊಡಿ ಪ್ರತಿಪಕ್ಷದವರು ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನು ಕೊಡಬೇಕು ಪಾಸಿಟಿವ್ ಕ್ರಿಟಿಸಮ್ ಮಾಡಬೇಕು ಅದು ಅವರ ರೋಲ್ ಅದು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಕೊಟ್ಟಿರತಕ್ಕಂಥ ಅಧಿಕಾರ ಏನು ಅಂತ ಹೇಳಿದ್ರೆ ಸರ್ಕಾರವನ್ನ ತಪ್ಪು ಮಾಡಿದ್ರೆ ಅವ್ರನ್ನ ಸರಿ ದಾರಿಗೆ ಹೋಗೋದಕ್ಕೆ ನನಗೆ ಸಲಹೆ ಸೂಚನೆ ಕೊಡಬೇಕು ನಮಗಳಿಗೆ ಸ ಇದಕ್ಕೆ ಸರ್ಕಾರಕ್ಕೆ ಅಂತ ಇದೆ ಅದನ್ನು ಮೀರಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಮೂಢ ಹಗರಣದಲ್ಲಿ ಈಗಾಗಲೇ ಕೋರ್ಟ್ನಿಂದ ತನಿಖೆಗೆ ಆದೇಶ ಮಾಡಿದ್ದಾರೆ ತನಿಖೆ ಪ್ರಾರಂಭ ಆಗಿದೆ ಈ ಮಧ್ಯದಲ್ಲಿ ಇಡಿ ಅವರು ಕೂಡ ಅವರು ಕೂಡ ನೋಟಿಸ್ ಕೊಟ್ಕೊಂಡಿದ್ದಾರೆ ಇದನ್ನು ದೊಡ್ಡದಾಗಿ ನಾವು ರಾಜಕಾರಣಕ್ಕೆ ಉಪಯೋಗಿಸ್ತೇವೆ ಅಂತೇಳಿ ಅವರು ಉಪಯೋಗಿಸೋದಾದರೆ ನಾವೇನು ನಾವು ರಾಜಕಾರಣ ಮಾಡೋಕ್ಕೆ ಬರೋದಲ್ವಾ ಕಾಂಗ್ರೆಸ್ಸಿಗೆ ರಾಜಕಾರಣ ಹೇಳ್ಕೊಡ್ಬೇಕಾದ್ರು ನಾವು ರಾಜಕಾರಣ ಮಾಡ್ತೀವಿ ಇಲ್ಲಿನ ಒಂದು ಈ ವಿಷಯವನ್ನು ಪ್ರಧಾನಮಂತ್ರಿಗಳು ಅವರ ಚುನಾವಣಾ ಭಾಷಣದಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಏನು ಅದು ರಾಜಕಾರಣ ಅಲ್ಲದೆ ಮತ್ತೇನಿದೆ ಹಾಗಾಗಿ ನಾವು ರಾಜಕಾರಣ ಮಾಡ್ತೀವಿ ಅದಕ್ಕೆ ಪ್ರತ್ಯುತ್ತರ ಕೊಡ್ತೇವೆ ಸರ್ಕಾರ ಸಮರ್ಥವಾಗಿದೆ ನಂಗೆ ಕಾಂಗ್ರೆಸ್ ಪಕ್ಷ ಸಮರ್ಥವಾಗಿದೆ ಪ್ರತ್ಯುತ್ತರ ಕೊಡ್ತೇವೆ ಸೈಟ್ ವಾಪಸ್ ವಿಚಾರಕ್ಕೆ ಅಶೋಕ್ ಅವರು ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀನಿ ಏನಾದ್ರು ರಾಜೀನಾಮೆ ಕೊಡ್ತಾರ ಅನ್ನೋ ಪ್ರಶ್ನೆ ಮಾಡಿ